ಕುಂತು ಕೇಳಬೇಕು. ಇದು ನಮ್ಮ ಜೀವನದ ಒಂದು ಇದನ್ನ ಹೆಚ್ಚು ಮಾಡ್ತದೆ. ಯಾಕಂದ್ರೆ ಶಿವಾನುಭವ ಸಂಪತ್ತೇ ಎಲ್ಲಕ್ಕಿಂತ ದೊಡ್ಡ ಸಂಪತ್ತು. ಶಿವಾನುಭವ ಇಲ್ಲದ ಮನುಷ್ಯ, ಅನುಭವ ಇಲ್ಲದ ಮನುಷ್ಯ ಯಾವಾಗ ಏನ್ ಮಾಡ್ಕೋತಾನ ಪತ್ತ ಇರಂಗಿಲ್ಲ. ಅವ ಮೊನ್ನೆ ಡ್ಯಾಮಿನಾಗ ಹಾರ್ದಲ್ಲ, ಅವನ ಹೆಸರೇನ್ರಿ? ಈ ಎಸ್ ಎಂ ಕೃಷ್ಣನ ಹಳೆಯ ಡ್ಯಾಮಿನಾಗ ಹಾರ್ದ ನೋಡ್ರಿ, ಅವ ಏನೋ ಲಾಸ್ ಆಗ್ಯದಂತೆ. ಸಿದ್ಧಾರ್ಥ್ ಸಿದ್ಧಾರ್ಥ
Siddharth Siddharth cafe cafe company
ಹಾ, ಕಾಫಿ ಏನೋ ಮಾಡ್ತಿದ್ದ.
Coffee Day company director Siddharth.
ಅವ ನುಕ್ಸಾನ ಆಯ್ತದ, ಎಲ್ಲ ಆಗಿರ್ಬೇಕು, ಸ್ವಲ್ಪ ಏನಾರೇ ಆಗಿರ್ಬೇಕು. ಆದ್ರೆ ಇನ್ನ ಒಂದು ಅರ್ಧ ಆಸ್ತಿ ಮಾರಿದ್ರು ಅದು ಸಾಲ ತುಂಬೋದಿತ್ತು. ಆದ್ರೆ ಅವ ಹೋಗಿ ಡ್ಯಾಮಿನಾಗ ಸಿಡ್ದ. ಯಾಕೆ ಸಿಡ್ದ? ಅವನಿಗೆ ಆಧ್ಯಾತ್ಮದ ಟಚ್ ಇದ್ದಿಲ್ಲ. ಯಾರಿಗೆ ಆಧ್ಯಾತ್ಮದ ಟಚ್ ಇರ್ತದ, ಯಾರಿಗೆ ಶಿವಾನುಭವದ ಇದು ಇರ್ತದ, ಯಾರಿಗೆ ಶರಣರ ವಚನಗಳನ್ನ ಓದ್ತಿರ್ತಾರ, ಅವ್ರು ಎಂದೂ ಹಂಗೆ ಸಿಡಂಗಿಲ್ಲ, ಜೀವನವನ್ನು ಇಟ್ಟು ಎದುರಿಸ್ತಾರ. ಎಂಥ ಕಷ್ಟ ಬಂದ್ರು ಒಬ್ಬ ತಾಯಿ ಬಂದಳು, ಗಂಡ ತೀರ್ಕೊಂಡ, ಮಗ ತೀರ್ಕೊಂಡ, ಎಲ್ಲರೂ ತೀರ್ಕೊಂಡ್ರು, ಅಷ್ಟು ಕಷ್ಟ ಆಗಿತ್ತು. ಆದ್ರೆ ಆಕೆ ಹೇಳಿದ್ರು, ಗುರುಗಳೇ, ನಾ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಈ ಕಲಿಸಿ ನಾ ಬದುಕ್ತೀನಿ ರೀ, ನಾನು ಧೈರ್ಯದಿಂದ ಬದುಕ್ತೀನಿ ಜೀವನದಾಗ ಅಂತ ಹೇಳಿದಳೆ. ಅಂದ್ರೆ ಹಂಗಿರ್ಬೇಕು ನಮ್ಮಲ್ಲಿ ಆತ್ಮವಿಶ್ವಾಸ. ಆ ರೀತಿ ನಮ್ಮಲ್ಲಿ ಬದುಕುವ ಛಲ ಇರ್ಬೇಕು. ಏನಾರ ಘಟನೆಗಳನ್ನ ಮ್ಯಾಲ ಫಾಸಿ ಹಾಕೊಂಡ, ಧಮ್ ಅಂತ ಹಿಡ್ದ, ಇಂಥದ್ದು ಏನು ಮಾಡಬಾರ್ದು. ಯಾಕೆ ಇದು ಇದು ಕಲಿಸಂಥದ್ದೇ ಶಿವಾನುಭವ. ಬ ಹೆಂಗೆ ಬದುಕಬೇಕು, ಏನು ಬಂದರೂ ನಾವು ಬೆನ್ನು ಕೊಡಬಾರ್ದು, ಎದುರಿಸ್ಬೇಕು, ಎದುರಿಸ್ಬೇಕು. ಎಲ್ಲಕ್ಕೂ ಒಂದು ಪರಿಹಾರ ಇರ್ತದೆ, ಎಲ್ಲಕ್ಕೂ ಒಂದು ಪರಿಹಾರ ಇರ್ತದೆ. ಸಮಸ್ಯೆಗಳು ಇರ್ತಾವೆ, ನಿಮ್ಗೆ ಎಷ್ಟು ಸಮಸ್ಯೆವಲ್ಲ, ನಮಗೂ ಸಮಸ್ಯೆಗಳು ಇರ್ತಾವೆ. ಗುರುಗಳು ಆರಾಮ್ ಪೂಜೆ ಮಾಡಿ ಅವ್ರಿಗೇನು ಏನು ಚಿಂತೆ ಅದ ರೀ ಅನ್ಬೋದು ನೀವು. ಒಂದು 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 ಮಾಸಿ ನಮ್ಗೆ ಹೆಚ್ಚೇ ಇರ್ತದೆ, ಕಮ್ಮಿ ಇರಲ್ಲ. ನೀವು ನಾಲ್ಕು ಮಕ್ಕಳು, ನಾಲ್ಕು ಗಂಡ ಹೆಂಡತಿ, ಅತ್ತೆ ಸೊಸೆ ಆಟ ಇರ್ತದೆ. ಅದಕ್ಕೆ ಹಂಗಿರಬಾರ್ದು. ಶಿವಾನುಭವ ಏನು ಮಾಡ್ತದಂದ್ರೆ ಬದುಕನ್ನು ಕಲಿಸ್ತದ, ಹೆಂಗೆ ಬದುಕಬೇಕು ಅನ್ನೋದನ್ನ ಕಲಿಸ್ತದ. ಅದಕ್ಕೆ ನಾವು ಬದುಕುವ ಕಲೆ. ನಿಮ್ಗೊಂದು ಇನ್ನೊಂದು ಘಟನೆ ಹೇಳ್ತೀನಿ. ನಮ್ಮ ಸಂಪರ್ಕದಾಗಿದ್ದಕ್ಕೆ ಹೆಂಗೆ ಈಗ ದೇಶ ಮುಕ್ತಿಯಾರ, ನಮ್ಮ ಅತಿವಾಳ ಗೌಡ್ರ ಹಂಗೆ ಸಮೀಪ ಇರೋರು, ಮ್ಯಾಲ ಮ್ಯಾಲ ಮಠಕ್ಕೆ ಬರೋರು, ಪೂಜೆ ಮಾಡೋರು, ವಚನ ಹೇಳೋರು. ಇದು ಮ ಆಕಿ ಮನೆ ಮನೆಗೆ ಹೋಗಿ ಶಿವಾನುಭವ ಹೇಳ್ತಿಳು, ವಚನ ಕಲಿಸ್ತಿಳು, ಹಿಂಗೆಲ್ಲ ಮಾಡ್ತಿಳು. ಅವ್ರಿಗೆ ಒಂದು ಎಲ್ಲೋ ಒಬ್ಬ ದೊಡ್ಡ ಬಿಸ್ನೆಸ್ ಏನೋ ಬಿಸ್ನೆಸ್ ಮಾಡೋರಿಗೆ ಕೊಟ್ಟರು. ಅವ್ರ ಊರಾಗ ಬಿಸ್ನೆಸ್ ಲಾಸ್ ಆಯ್ತು ಅವನಿಗೆ. ಅವ ಬೊಂಬೈಗೆ ಹೋದ. ಅವ ಅವ ಗಂಡನ ಪೂಜೆ ಗೀಜಾ ಪುನಸ್ಕಾರ ವಚನ ಗಿಚನ ಅವನಿಗೆ ಏನೂ ಗೊತ್ತಿಲ್ಲ. ಏನಿದು ಎಲ್ಲ ನೀನೇನ, ಅವೆಲ್ಲ ನನಗೆ ಹೇಳಬೇಡ ಅಂತ ಎಲ್ಲ ಹೆಂಡತಿ ಕಡೆನೇ ಅಂತಿದ್ದ. ಅವಾಗ ಅವ ಏನು ಮಾಡ್ದ, ಆ ಬೊಂಬೈಗೆ ಹೋದ. ಲಕ್ ಹತ್ತಿತು, ಚಲೋ ಬಿಸ್ನೆಸ್ ಮೈಂಡ್ ಇತ್ತು, ಗಳಿಸ್ದ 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 ಗಳಿಸ್ದ, ಇಷ್ಟು ವ್ಯಾಪ್ತಿ ಆಯಿತು ಅಂದ್ರೆ ಬೃಹತ್ ಬೆಳೀತು ಅವ್ನ ಬಿಸ್ನೆಸ್. ಕೋಟ್ಯಾಧೀಶ ಆದಲ್ಲಿ ಹೋಗಿ. ಅವಾಗ ಈಕಿ ಮನೆ ಮನೆ ಶಿವಾನುಭವ ವಚನ ಲಿಂಗ ಪೂಜೆ ಕಲಿಸೋದು ಹಿಂಗೆಲ್ಲ ಅಲ್ಲೇ ಓಣಿದಾಗ ಅವ್ರು ಎಲ್ಲಿರ್ತಾರ ಅಲ್ಲೇ ಓಣಿದಾಗ ಆಕಿ ಎಲ್ಲ ತನ್ನ ಕಾಯಕ ಮಾಡ್ತಿದ್ಳು. ಮತ್ತೊಂದು ಏನೋ ಬಿಸ್ನೆಸ್ ಮಾಡ್ಲಕ್ಕೆ ಹೋದ, ಯಾವುದೋ ಒಂದು ಬಿಸ್ನೆಸ್ ಮಾಡ್ಲಕ್ಕೆ ಹೋದ, ಕೋಟಿಗಟ್ಟಲೆ ಲಾಸ್ ಆಯ್ತು ಅವನಿಗೆ, ಏಕದಮ್ ಲಾಸ್ ಆಯ್ತು. ಅವಾಗ ಮನೆ ಇದ್ದು ಮನೆ ಹೋಯ್ತು, ಗಳಿಸಿದ್ದು ಹೋಯ್ತು, ಎಲ್ಲನೇ ಹೋಯ್ತು, ಮತ್ತೆ ಖಾಲಿ ಆದ. ಅವ ಮನೆಗೆ ಬಂದ, ಹೆಂಡತಿಗೆ ಹೇಳ್ದ, ನಡಿ ಅಂದ. ಆಯ್ತ್ರಿ ಎಲ್ಲಿಗೆ ಹೋಗೋಣ ಅಂತ ಕೇಳಿದಳಾಕಿ. ಇನ್ನೇನು, ನಾವೆಲ್ಲನೂ ಹೋಯ್ತು, ಮನೆ ಹೋಯ್ತು, ನನ್ನ ರೊಕ್ಕ ಹೋಯ್ತು, ಸಂಪತ್ತು ಹೋಯ್ತು, ಬ್ಯಾಂಕ್ ಬ್ಯಾಲೆನ್ಸ್ ಹೋಯ್ತು, ಎಲ್ಲ ನುಕ್ಸಾನ್ ಮಾಡ್ಕೊಂಡಿನಿ, ಈಗ ಸಮುದ್ರದಾಗ ಹೋಗಿ ಇಬ್ರು ಚಿಡೇರಿ ಅಂತ ಹೇಳ್ದ. ಆಕೆ ಅಂದಳು, ಚಿಡಿದ್ರೆ ಏನು ಸಿಗ್ತದ್ರಿ ಅಂತಂದಳು. ನಾವು ಬಾ ಊರಿನ ಬರಾಗ ಏನರ ತಂದಿದ್ದೇವೇನೋ ಅಂತ ಕೇಳಿದಳು. ಖಾಲಿ ಕೈಲಿ ಬಂದಿದ್ದೀವಿ, ಮತ್ತೆ ದುಡೇರಿ, ಮತ್ತೆ ಕೆಲಸ ಮಾಡ್ಯಾರಿ. ಶರಣರು ಹೇಳಿಲ್ಲ, ನಾಳೆ ಬಪ್ಪುದು ನಮಗೆ ಹಿಂದೆ ಬರಲಿ, ಹಿಂದೆ ಬಪ್ಪುದು ನಮ್ಗೆ ಈಗಲೇ ಬರಲಿ, ಜಾತಸ್ಯ ಮರಣಂ ಧ್ರುವಂ ಅಂತ ಹೇಳಿಲ್ಲೇನು, ಅದಕ್ಕೆ ಯಾಕೆ ಅನ್ಸ್ತ್ರಿ? ನಿಮ್ಗೆ ಆಗಲ್ಲ ಹೋದ್ರೆ ನೀವು ಕೂಡ್ರಿ ಮನ್ಯಾಗ, ನಾ ಗಳಿಸ್ತಾನೆ ನಿಮ್ಗೆ ಸಲುತ್ತೀನಿ ಅಂದಳು. ಅವಾಗ ಅವ ಅವನಿಗೆ ಅವ ಅವಾಗ ಅವನಿಗೆ ಜಾಗೃತಿ ಆಯ್ತು, ನನ್ನ ಹೆಂಡ್ತಿನೇ ನನಗೆ ಸಲುತ್ತಲ್ಲತ್ತಲ್ಲ, ಮತ್ತು ನಾ ಯಾಕೆ ಚ ಸಾಯಿಲಿ? ಅವನಿಗೆ ಸ್ವಲ್ಪ ಜ್ಞಾನೋದಯ ಆಯ್ತು. ಒಂದು ತಾ ಆಕೆ ಒಂದು ಅರ್ಧ ತಾಸು ಪ್ರವಚನ ಹೇಳಿದಂಗೆ ಹೇಳಿದಳು. ಅವನಿಗೆ ಬಿಟ್ಟ ಸಾಯದ ಮನುಷ್ಯನ ತೆಗೆದ, ಮತ್ತೇನೋ ಸಣ್ಣ ಪ್ರಮಾಣ ಚಾಲು ಬಿಸ್ನೆಸ್ ಚಾಲೂ ಮಾಡ್ದ, ಮುಂದದು ಮತ್ತೆ ಚಲೋ ಆಯ್ತು. ಆ ಮತ್ತೆ ಬೇರೆ ಇದು ಯಾಕೆ ಹೇಳ್ತೀನಿ ಅಂದ್ರೆ, ಮತ್ತೆ ಯಾರ ಈಕಿನೂ ಅದೇ ಪೈಕಿ ಇದ್ರು ಅಂದ್ರೆ ಹಿಂಗೈತೇನ್ರಿ ಈ ಅಂತ ಕೊಳ್ಳಿಗೆ ಒಬ್ರು ಕೊಳ್ಳಿ ಒಬ್ರು ಬಿದ್ದು ಇಬ್ರು ಕೊಳ್ಳಿಗೆ ಬಿದ್ದು ರಮ್ ಅಂತ ಹಾರ್ತೀರಿ. ಹಾರ್ತೀರೇನ್ರಿ? ಏನು ಗಂಧ ಇಲ್ಲದವರು.
ಅಂದ್ರ ನಾ ಯಾಕೆ ಹೇಳ್ತೀನಿ ಅಂದ್ರ, ಶಿವಾನುಭವ ಇಂಥ ತಾಕತ್ ಕೊಡ್ತದೆ, ಅನುಭವ ಗೋಷ್ಠಿ ಇಂಥ ತಾಕತ್ ಕೊಡ್ತದೆ, ಇಂಥ ಶಕ್ತಿ ಕೊಡ್ತದೆ. ಅದಕ್ಕೆ ಅಂತ ಅನುಭವ ಗೋಷ್ಠಿಯನ್ನ ನಾವು ಎಂದೂ ಮರಿಬಾರ್ದು.